ಈ ಪಯಣವು ದೂರಕ್ಕೆ ಸೆಳೆಯುವ ಸಂಚು, ಈ ಪಯಣವು ದೂರಕ್ಕೆ ಸೆಳೆಯುವ ಸಂಚು, ಹರಿತವಾಗಿದೆ ದಾರಿಯ ಅಂಚು. ಓ, ಏನು ಮುದುಕಪ್ಪ, ಇಲ್ಲಿ ತನಕ ಬಂದ್ಬಿಟ್ಟಿದ್ದಿ? ಕಾಲ ಕೆಟ್ಟೋಯ್ತು, ಕಾಲ ಕೆಟ್ಟೋಯ್ತು. ಯಾಕೆ?
ಹಿರಿಯರ ಮಾತಿಗೆ ಬೆಲೆನೇ ಇಲ್ಲ ನೋಡಿ. ನನ್ನ ಕಾಟ ಕೊಡ್ಲಿಕ್ಕಂತಾನೆ ಹುಟ್ಟಿದ್ದಾನೆ ಅವನು. ನನ್ನ ಮಾತೇ ಕೇಳಲ್ಲ. ಎಷ್ಟೊಂದು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೀನಿ ಈ ಆಸ್ತಿ ಎಲ್ಲ, ಸ್ವಲ್ಪನೂ ಜಾಗೃತಿ ಇಲ್ಲ ಅವನಿಗೆ. ಎಲ್ಲ ನನ್ನ ಗ್ರಾಚಾರ. ನನ್ನ ಹತ್ರನೇ ಸರಿ ತಪ್ಪು ಮಾತಾಡ್ತಾನೆ. ಏನೋ ವಯಸ್ಸಾದಾಗ ನನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನನ್ನ ಹೆಸರು ಮೇಲೆ ತರಲಿ ಸಮಾಜದಲ್ಲಿ ಅಂತ ಚೆನ್ನಾಗಿ ಸಾಕಿದ್ದಕ್ಕೆ ಇವತ್ತು ನೋಡಿ ಇವನು ಆಟ. ಅವನದೇ ಯೋಚನೆ, ನನ್ನ ಮಾತೇ ಕೇಳಲ್ಲ. ಅವನಿಗೆ ಮನಸ್ಸಿಗೆ ಬಂದಾಗ ಮಾಡ್ತಾನೆ. ನೀವೇ ಸರಿ ಸ್ವಾಮಿ, ನಿಮ್ಗೆ ಹೆಂಡತಿ ಮಕ್ಕಳು ಯಾರೂ ಇಲ್ಲ, ಅದಕ್ಕೆ ಚೆನ್ನಾಗಿ ಹಾಡಾಡ್ಕೊಂಡು ನೆಮ್ಮದಿಯಾಗಿದ್ದೀರ ನೋಡಿ. ನಾನು ಸಣ್ಣಾಗಿದ್ದಾಗ ಇಷ್ಟೊಂದು ಆಡಂಬರ ಎಲ್ಲಿತ್ತು? ಟಿ ವಿ, ಫೋನು, ಕರೆಂಟು ಏನೂ ಇರಲಿಲ್ಲ. ಮೈಲಿಗಟ್ಟಲೆ ನಡ್ಕೊಂಡು ಹೋಗ್ಬೇಕಿತ್ತು. ಬಹಳ ಕಷ್ಟಪಟ್ಟ ಜೀವ ಇದು. ಈಗಿನ ಮಕ್ಕಳೆಲ್ಲ ಫೋನ್ ಹಿಡ್ಕೊಂಡು ಕೂತ್ಕೊಂಡು ಬಿಟ್ರೆ ಜಗತ್ತೇ ಮರೆತು ಬಿಡ್ತಾರೆ. ಕರ್ಕೊಂಡೋಗಪ್ಪ ದೇವ್ರೇ. ಅಯ್ಯೋ, ಇನ್ನೂ ಏನೇನು ನೋಡಬೇಕೋ ಈ ಜೀವನದಲ್ಲಿ.
ನೋಡು ಮುದುಕಪ್ಪ, ನಿನ್ನ ಮಗನಲ್ಲಿ ಪ್ರತಿಭೆ ಇದೆ, ಹೊಸ ಹೊಸ ವಿಚಾರಗಳಿವೆ, ಯೌವನದಲ್ಲಿ ಚೆನ್ನಾಗಿ ದುಡಿಯುವ ಶಕ್ತಿ ಇರ್ತದೆ. ಅವನಿಗೆ ಬೇಕಾದ ಹಾಗೆ ಮಾಡಲಿ. ನೀನು ಇಷ್ಟು ವರ್ಷ ದುಡಿದು ದಣಿದಿದ್ದಿ, ಸ್ವಲ್ಪ ವಿಶ್ರಾಂತಿ ಮಾಡು. ಎಲ್ಲ ಜವಾಬ್ದಾರಿಗಳನ್ನು ಮಗನಿಗೆ ಬಿಟ್ಬಿಡು, ಅವನಿಗೆ ಅವಕಾಶ ಕೊಡು. ನಾವು ಅನುಭವಿಸದೆ ಇನ್ನೊಬ್ಬರಿಗೂ ಅನುಭವಿಸ್ಲಿಕ್ಕೂ ಬಿಡದೆ ಇರುವ ಸಂಪತ್ತು ಇದ್ರೆಷ್ಟು ಬಿಟ್ರೆಷ್ಟು.
ಇಲ್ಲ ಸ್ವಾಮಿ, ನಂಗೆ ಅವನ ಮೇಲೆ ನಂಬಿಕೆ ಇಲ್ಲ, ಎಲ್ಲ ಹಾಳು ಮಾಡ್ಬಿಡ್ತಾನೆ ಅವನು.
ನೋಡು, ತಪ್ಪು ಮಾಡದೇ ಇರುವವರು ಯಾರೂ ಇಲ್ಲ. ತಪ್ಪೇ ಮಾಡದೆ ಕಲಿತುಕೊಳ್ಳಿಕ್ಕೆ ಸಾಧ್ಯವೂ ಇಲ್ಲ. ನೀನು ಯುವಕನಾಗಿದ್ದಾಗ ಎಷ್ಟೊಂದು ತಪ್ಪು ಮಾಡಲಿಲ್ಲ. ಮಕ್ಕಳನ್ನು ಹೆಚ್ಚು ನಿಯಂತ್ರಣ ಮಾಡಲಿಕ್ಕೆ ಹೋಗಬಾರದು. ಬಾಲ್ಯದಲ್ಲಿ ಸರಿ ತಪ್ಪುಗಳನ್ನು ಹೇಳಬೇಕು. ಆದರೆ ವಯಸ್ಸಿಗೆ ಬಂದ ಮೇಲೆ ಮಕ್ಕಳಿಗೆ ಅದು ಮಾಡಬೇಡ, ಇದು ಮಾಡಬೇಡ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂದ್ರೆ ಯಾರು ತಾನೇ ಕೇಳ್ತಾರೆ ಹೇಳು? ಮಾತು ಮಾತಿಗೂ ಟೀಕೆ ಮಾಡ್ತಾ ಇದ್ರೆ ಯಾರಾದ್ರೂ ಕೇಳ್ತಾರ ಮಾತು? ಈ ಜಗತ್ತಿನಲ್ಲಿ ಹುಟ್ಟಿದವರು ಯಾರು ಪರಿಪೂರ್ಣರಲ್ಲ. ಎಲ್ಲರಲ್ಲಿ ಒಂದಲ್ಲ ಒಂದು ಕೊರತೆಗಳಿರ್ತವೆ. ಆದರೆ ನಮ್ಮ ಪಾಲಿಗೆ ಏನು ದೊರಕಿದೆಯೋ ಅದನ್ನು ಅನುಭವಿಸಿ ಕಲಿತು ಮುಂದಿನ ಪೀಳಿಗೆಗೆ ಮೌಲ್ಯಗಳನ್ನು ಹಂಚಬೇಕು. ನೀನು ಗಳಿಸಿದ ಸಂಪತ್ತನ್ನು ನಿನ್ನ ಅವಶ್ಯಕತೆಗಳಿಗೆ, ಸೌಕರ್ಯಗಳಿಗೆ ಖರ್ಚು ಮಾಡು. ಮಗನಲ್ಲಿ ಹೊಸ ಹೊಸ ಆಲೋಚನೆಗಳಿದ್ರೆ ಅದನ್ನು ಅರ್ಥ ಮಾಡಿಕೊಂಡು ಅವನಿಗೂ ಸ್ವಲ್ಪ ಆರ್ಥಿಕ ಸಹಾಯ ಕೊಡು.
ಸಂಪತ್ತು ಖರ್ಚು ಮಾಡಿಬಿಟ್ರೆ ವಯಸ್ಸಾದಾಗ ನೋಡ್ಕೊಳ್ಳಿಕ್ಕೆ ಬೇಡವಾ? ನಾಳೆ ದಿನ ಆರೋಗ್ಯ ಹಾಳಾಗ್ಬಿಟ್ರೆ?
ಒಂದು ಸ್ವಲ್ಪ ಉಳಿತಾಯ ಮಾಡು. ಆದ್ರೆ ನಾಳೆ ನನಗೆ ಅನಾರೋಗ್ಯ ಉಂಟಾದ್ರೆ, ನಾಳೆ ನನಗೆ ಕಷ್ಟ ಬಂದ್ರೆ ಅಂತ ಚಿಂತೆ ಮಾಡಿ ಈ ದಿನವನ್ನು ಹಾಳು ಮಾಡಿಕೊಳ್ಳುವುದು ಯಾವ ಬುದ್ಧಿವಂತಿಕೆ? ನೋಡು, ಹುಟ್ಟಿದ ವ್ಯಕ್ತಿ ಭಿಕ್ಷುಕನಾದ್ರೂ ಶ್ರೀಮಂತನಾದ್ರೂ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಒಂದು ಸಲ ಜೀವನ ನಡೆಸಲಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿ ಆದ ಮೇಲೆ ನಾವು ಯಾಕೆ ಹುಟ್ಟಿದೆವು, ಏನು ಈ ಜೀವನದ ಉದ್ದೇಶ, ನಾನು ನಿಜವಾಗ್ಲೂ ಯಾರು, ಇಂದು ಇದ್ದು ನಾಳೆ ಸಾಯುವ ಶರೀರವಾ, ಒಂದು ಕ್ಷಣ ಇದ್ದ ಹಾಗೆ ಇನ್ನೊಂದು ಕ್ಷಣ ಇಲ್ಲದೆ ಇರುವ ಮನಸ್ಸ ಅಂತ ನಮ್ಮೊಳಗೆ ನಾವೇ ವಿಚಾರ ಮಾಡಿಕೊಳ್ಬೇಕು. ಕೇವಲ ಶರೀರಕ್ಕೆ ವಯಸ್ಸಾದ್ರೆ ಹಿರಿತನ ಬರುವುದಿಲ್ಲ. ಒಂದೊಂದು ದಿನ ಕಳೆದಷ್ಟು ಜೀವನದಲ್ಲಿ ತೃಪ್ತಿ ಹೆಚ್ಚಾಗಬೇಕು, ಆಗ್ಲೇ ಬದುಕಿಗೊಂದು ಅರ್ಥ. ನೋಡು ನೋಡು ನೋಡು, ಈ ಫೋನು ಇದನ್ನು ಉಪಯೋಗಿಸಬೇಕಾದ್ರೆ ಇದು ಹೇಗೆ ನಡೀತದೆ ಅಂತ ತಿಳಿಬೇಕು. ಇಲ್ಲಾಂದ್ರೆ ಎಷ್ಟು ಬೆಲೆ ಬಾಳುವ ಫೋನ್ ಇದ್ರು ಏನು ಪ್ರಯೋಜನ ಹೇಳು? ಹ? ಹಾಗೆಯೇ ನಮ್ಮ ಶರೀರ, ಮನಸ್ಸಿನ ಭಾವನೆಗಳು, ಆಲೋಚನೆಗಳು ಹೇಗೆ ಕೆಲಸ ಮಾಡ್ತವೆ ಅಂತ ತಿಳಿದು ನಮ್ಮ ನಿಜ ಸ್ವರೂಪ ಅರ್ಥ ಮಾಡಿಕೊಳ್ಳದೇ ಇದ್ರೆ ಎಷ್ಟು ವರ್ಷ ಬದುಕಿದ್ರೆ ಏನು ಪ್ರಯೋಜನ ಹೇಳು? ವಯಸ್ಸು ಹೆಚ್ಚು ಹೆಚ್ಚು ಆಗ್ತಾ ಇದ್ದ ಹಾಗೆ ವಸ್ತುಗಳ ಮೇಲೆ, ಸಂಪತ್ತಿನ ಮೇಲೆ ಮೋಹ ಕಡಿಮೆ ಆಗ್ಬೇಕು. ಇವತ್ತು ನೀನು ಬೇಜಾರ ಮಾಡ್ಕೊಂಡಿದ್ದೀಯ ಅಂದ್ರೆ ಅದಕ್ಕೆ ನಿನ್ನೊಳಗೆ ಇರುವ ಮೋಹವೇ ಕಾರಣ.
ನೀನು ದಿನ ಇಲ್ಲಿ ಬಾ, ನಾವಿಬ್ರು ಹೀಗೆ ತಿಂಡಿ ತಿನ್ಕೊಂಡು ಹಾಡು ಹಾಡ್ಕೊಂಡು ಮಾತಾಡುವ. ನಿನ್ನ ಮಗನಿಗೆ ಏನು ಮಾಡಬೇಕಂತ ಇದೆಯೋ ಅದನ್ನು ಮಾಡ್ಲಿಕ್ಕೆ ಬಿಡು. ಅವನು ಏನಾದರೂ ಸಾಧನೆ ಮಾಡುತ್ತಾನೆ. ಮಕ್ಕಳ ಮೇಲೆ ನಂಬಿಕೆ ಇಟ್ಕೊಳ್ಬೇಕು. ಹ್ಮ್.
ಏನೋ ನೀವು ಹೇಳೋದು ಕೇಳಲಿಕ್ಕೆ ಚೆನ್ನಾಗಿರ್ತದೆ ಸ್ವಾಮಿ. ಮೊದಲು ನನ್ನ ಮಗ ಸರ್ ಹೋಗ್ಲಿ, ಆಮೇಲೆ ಬರ್ತೀನಿ. ಹ್ಮ್.
ಏ ಮುದುಕಪ್ಪ, ತೆರೆದ ಬಾಗಿಲ ಹಾದಿ ಹಿಡಿದು ಮರಳುವೆಯ ಮುದುಕ, ತೆರೆದ ಬಾಗಿಲ ಹಾದಿ ಹಿಡಿದು ಮರಳುವೆಯ ಮುದುಕ, ನಿನ್ನ ನೀನು ಅರಿತುಕೊಳ್ಳದೆ ಸಾಯುವುದೇ ಬದುಕ. ನಿನ್ನ ನೀನು ಅರಿತುಕೊಳ್ಳದೆ ಸಾಯುವುದೇ ಬದುಕ.